ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ವಿಡಿಯೋವನ್ನು ಮಿಸ್ ಮಾಡದೆ ಕಡೆ ತನಕ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ಬನ್ನಿ, ಹೆಚ್ಚು ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ಯಾವ ಪ್ರಾಣಿಯು ತಲೆಯಿಲ್ಲದೆ ಹಲವು ದಿನಗಳವರೆಗೆ ಬದುಕಬಲ್ಲದು? ಉತ್ತರ ಆಪ್ಷನ್ ಬಿ ಜಿರಳೆ. ಹೆಣ್ಣು ಕಾಂಗಾರು ಎಷ್ಟು ಯೋನಿಗಳನ್ನು ಹೊಂದಿರುತ್ತದೆ? ಆಪ್ಷನ್ ಸಿ ಮೂರು. ಯಾವ ದೇಶದ ಧ್ವಜದಲ್ಲಿ ಎರಡು ಬದಿಯಲ್ಲಿ ವಿಭಿನ್ನ ಧ್ವಜಗಳಿವೆ? ಉತ್ತರ ಆಪ್ಷನ್ ಎ ಪರಾಗ್ವೆ. ಮೊದಲ ಒಲಿಂಪಿಕ್ಸ್ ಚಳಿಗಾಲದ ಕ್ರೀಡಾಕೂಟ ಯಾವ ವರ್ಷದಲ್ಲಿ ನಡೆಯಿತು?
Dried out tears of sorrow, lacking all
ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು.
down the barrel, waiting for the
Philippines ದೇಶದ ಸಾಂಪ್ರದಾಯಿಕ ದೋಣಿಯನ್ನು ಏನೆಂದು ಕರೆಯುತ್ತಾರೆ?
a new tomorrow, moving with the motion, following
ಉತ್ತರ ಆಪ್ಷನ್ ಡಿ ಬ್ಯಾಂಕಾ. ಪಿಯಾನೋ ಕೀಬೋರ್ಡ್ನಲ್ಲಿ ಎಷ್ಟು ಕೀಲಿಗಳಿವೆ? ಉತ್ತರ ಆಪ್ಷನ್ ಸಿ ಎಂಬತ್ತೆಂಟು. ವಸ್ತುವಿನ ನಾಲ್ಕನೇ ಸ್ಥಿತಿ ಯಾವುದು? ಉತ್ತರ ಆಪ್ಷನ್ ಸಿ ಪ್ಲಾಸ್ಮಾ. ಚಕ್ರವರ್ತಿ ಅಗಸ್ಟಸ್ ಯಾರ ದತ್ತು ಪುತ್ರ?
ಉತ್ತರ ಆಪ್ಷನ್ ಎ ಜೂಲಿಯಸ್ ಸೀಸರ್. ಜರ್ಮನಿಯ ಪುನರ್ ಏಕೀಕರಣ ಯಾವ ವರ್ಷದಲ್ಲಿ ನಡೆಯಿತು? ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ತೊಂಬತ್ತು. ಭಾರತದ ಯಾವ ನಗರವು ಜನಸಂಖ್ಯಾ ದೃಷ್ಟಿಯಿಂದ ಅತಿ ದೊಡ್ಡದಾಗಿದೆ? ಉತ್ತರ ಆಪ್ಷನ್ ಡಿ ಮುಂಬೈ. ಸೂರ್ಯನಿಗೆ ಹತ್ತಿರದಲ್ಲಿರುವ ಗ್ರಹ ಯಾವುದು? ಉತ್ತರ ಆಪ್ಷನ್ ಎ ಬುಧ. ಟೈಟಾನಿಕ್ ಹಡಗು ಯಾವ ದೇಶಕ್ಕೆ ಸೇರಿದ್ದು? ಉತ್ತರ ಆಪ್ಷನ್ ಡಿ ಬ್ರಿಟನ್. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.